ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok Vijayendra ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ. r ashok ಹಾಗೂ ವಿಜಯೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashok ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜಯೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok Vijayendra ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ. r ashok ಹಾಗೂ ವಿಜಯೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashok ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜಯೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok Vijayendra ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ.
r ashok ಹಾಗೂ ವಿಜಯೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತಹ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashok ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜಯೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok ವಿಜಯೇಂದ್ರ ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ. r ashok ಹಾಗೂ ವಿಜಯೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashok ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜಯೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok ವಿಜಯೇಂದ್ರ ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ. r ashok ಹಾಗೂ ವಿಜಯೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashoka ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ಬಣ ಬಡಿದಾಟ ಮತ್ತೊಮ್ಮೆ ಈಗ ಬಟಾ ಬಯಲಾಗಿದೆ. r ashok ವಿಜೇಂದ್ರ ನಡುವೆ ಶೀತಲ ಸಮರ ಇದು ಕಾಣಿಸಿಕೊಂಡಿದೆ. ಮೋದಿ ಹೆಸರಲ್ಲಿ ಮೆಗಾ ಕ್ರೆಡಿಟ್ ವಾರ್ ನಡೆದಿದೆ ಅನ್ನುವಂತ ವಿಚಾರ. r ashoka ಹಾಗೂ ವಿಜೇಂದ್ರ ಮಧ್ಯೆ ಶೀತಲ ಸಮರ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ವು. ಅದೇ ಸಂದರ್ಭದಲ್ಲಿ ಈಗ ಇದು ಬಟಾ ಬಯಲಾಗಿರೋದು. ಆಗಸ್ಟ್ 10ರಂದು ಪ್ರಧಾನಿ ಮೋದಿ ರಾಜ್ಯ ಭೇಟಿಯನ್ನ ನೀಡ್ತಾ ಇದ್ದಾರೆ, ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ತಯಾರಿಗಳು ಕೂಡ ನಡೆದಿದ್ವು. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೆಗಾ ರೋಡ್ ಶೋ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಜಯನಗರದ ಶಾಲಿನಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅನ್ನುವಂತ ಸಿದ್ಧತೆಗಳು ಕೂಡ ನಡೆದಿದ್ವು. ಪಕ್ಷದ ಅಧ್ಯಕ್ಷ ವಿಜೇಂದ್ರ ಅವರ ಗಮನಕ್ಕೆ ತಾರದೆ ಈ ಸಿದ್ಧತೆಗಳನ್ನ ಮಾಡಲಾಗಿತ್ತು. r ashoka ಬಣದಿಂದ ಈ ಪೂರ್ವ ತಯಾರಿಗಳು ಕೂಡ ನಡೆದಿತ್ತು. ಅಶೋಕ್ ಕನಸಿಗೆ ಈಗ ತಣ್ಣೀರೆರಚಿದ್ದಾರೆ ಎಸ್ಪಿಜಿ ಅಧಿಕಾರಿಗಳು. ಭದ್ರತೆಯ ಹೆಸರಿನಲ್ಲಿ ಸಮಾವೇಶಕ್ಕೆ ಅನುಮತಿ ಸಿಕ್ಕಿಲ್ಲ, ಅನುಮತಿ ನಿರಾಕರಣೆಯಾಗಿದೆ. ಆ ಬೆನ್ನಲ್ಲೇ ವಿಜೇಂದ್ರ ಬಣ ಈಗ ಒಂದ್ ರೀತಿಯಲ್ಲಿ ಆಕ್ರೋಶದಿಂದ ಇದೆ. ಶೀತಲ ಸಮರ ಮತ್ತೆ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.